ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ದಿನೇಶ್ ಕಾರ್ತಿಕ್ ಬೆಂಕಿ ದಾಖಲೆ ಮಾಡಿದ್ರೆ ಅಂತ ಹೇಳಬೇಕು. ಒಂದೇ ಓವರ್ನಲ್ಲಿ ಮ್ಯಾಜಿಕ್ ಮಾಡಿದ್ದಾರೆ, ಬೆಂಕಿ ಬ್ಯಾಟಿಂಗ್ ಆಡಿದ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡ್ತಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2024 ನಮ್ಮ RCB ತಂಡ ಭರ್ಜರಿ ಭಯಂಕರವಾಗಿ ಇದೆ ಅಂತ ಹೇಳಬೇಕು. ಬ್ಯಾಟಿಂಗಲ್ಲಿ ಮಾತ್ರ ಬೆಂಕಿ ಆಗಿದೆ ಅಂತ ಹೇಳಬೇಕು. ಬೌಲಿಂಗ್ ಅವರು ಯಾವ ರೀತಿ ಮಾಡಿ ನಮಗೆ ಭರವಸೆ ತುಂಬ್ತಾರೆ RCB ಅಭಿಮಾನಿಗಳಿಗೆ, ಅದನ್ನು ನೋಡ್ಕೊಂಡು ನಾವು ಬೌಲಿಂಗ್ ಡಿಪಾರ್ಟ್ಮೆಂಟ್ ಮೇಲೆ ಹೊಗ್ಲಬಹುದು ಅಂತ ಹೇಳ್ತೀನಿ ಗುರು. ಒಟ್ಟು ಆಲ್ರೌಂಡರ್ಸ್ಗಳಿದ್ದಾರೆ ಬೇಜಾನ್ ಜನ RCB ತಂಡದಲ್ಲಿ ಅಂತ ಹೇಳಬೇಕು. ಬ್ಯಾಟರ್ಸ್ಗಳು ಮಿಂಚ ಅಂತ ಆಟಗಾರಿದ್ದಾರೆ ಅಂತ ಹೇಳಬೇಕು. ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಈಗ ಬಂದಿರೋ ಪ್ರಾಕ್ಟೀಸ್ ಮ್ಯಾಚಲ್ಲೇ ಮಿಂಚಾದ್ರೆ ನಮ್ಮ RCB ಹುಡುಗರು ಆಟಗಾರರು ಅಂತ ಹೇಳಬೇಕು. ಯಾವ ರೀತಿ ಆಟ ಆಡೋ ದಿನೇಶ್ ಕಾರ್ತಿಕ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಕಾರ್ತಿಕ್ ಕಳೆದ ವರ್ಷ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ ಅಂತ ಹೇಳ್ಬೇಕು. ಅದ್ರ ಕಳೆದ ವರ್ಷ ಬೆಂಕಿ ಫಾರ್ಮಲ್ಲಿ ಇದ್ರು ಅಂತ ಹೇಳ್ಬೇಕು. RCBಗೆ ಸುಮಾರು ಮ್ಯಾಚ್ಗಳನ್ನು ಸಿಂಗಲ್ ಹ್ಯಾಂಡ್ ಗೆಲ್ಲಿಸ್ಕೊಟ್ರು ಅಂತ ಹೇಳ್ಬೇಕು. ಈಗ ಅದೇ ಫಾರ್ಮ್ಗೆ ಬರೋಕ್ಕೆ ಕೊನೆ ವರ್ಷ ಅದೇ ಫಾರ್ಮ್ಗೆ ಬರೋಕ್ಕೆ ಕಾರ್ತಿಕ್ ಅವರು ಬೆಂಕಿ ಪ್ರಯತ್ನದಲ್ಲಿ ಪ್ರಾಕ್ಟೀಸ್ ಮ್ಯಾಚಲ್ಲಿ ಗುರು 32 ಬಾಲ್ಗೆ 94 ರನ್ಸ್ ಹೊಡಿಸಿ not out ಆಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಇದರಲ್ಲಿ ಗುರು ಒಂದೇ ಓವರ್ನಲ್ಲಿ 4 ಸಿಕ್ಸ್ ಮತ್ತು 1 ಫೋರ್ ಸಿಕ್ಸಿದ್ರು ಅಂತ ಹೇಳ್ಬೇಕು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ದಾಳಿ ಮಾಡಾಕಿರು ಎಲ್ಲ ಬೌಲರ್ಸ್ಗಳ ಮೇಲೆ ನಮ್ಮ ದಿನೇಶ್ ಕಾರ್ತಿಕ್ ಅಂತ ಹೇಳ್ತೀನಿ ಗುರು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ದಿನೇಶ್ ಕಾರ್ತಿಕ್ IPL 4 ಅಂತ ಹೇಳ್ತೀನಿ ಗುರು. ಕಪ್ ಗೆಲ್ಲಿಸ್ಕೊಡ್ಲಿ ಈ ವರ್ಷ ದಿನೇಶ್ ಕಾರ್ತಿಕ್ ಅಂತ ಹೇಳ್ತೀನಿ ಗುರು. RCB ತಂಡಕ್ಕೆ ಎಂತೆಂಥ ಆಟಗಾರರು ಬಂದರು ಕಪ್ ಗೆದ್ದಿಲ್ಲ ಇನ್ನೂ ಕೂಡ. ಅದು ದಿನೇಶ್ ಕಾರ್ತಿಕ್ ಅವರು ಈ ವರ್ಷ ಬೆಂಕಿ ಫಾರ್ಮ್ಗೆ ಬಂದು ಫಿನಿಶಿಂಗ್ ಲೈನಪ್ಪಲ್ಲಿ ಬೆಂಕಿ ಬಲ ತುಂಬಿ ಕಪ್ ಗೆಲ್ಲಿಸ್ಕೊಡ್ತಾರೆ ಅಂತ ನೋಡಬೇಕು. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅಂತ ಆಗಿರೋದು ದಿನೇಶ್ ಕಾರ್ತಿಕ್ ಅವರು ಒಳ್ಳೆ ಆಟ ನೀಡ್ಬೋದು RCB ಪರವಾಗಿ 2024ಗೆ ನಮ್ಮ ಕಾರ್ತಿಕ್ ಅಂತ ಹೇಳ್ತೀನಿ ಗುರು. ದಿನೇಶ್ ಕಾರ್ತಿಕ್ ಈ ವರ್ಷ ಯಾವ ರೀತಿ ಆಟ ಆಡ್ತಾರೆ ಮತ್ತು ಪ್ರಾಕ್ಟೀಸ್ ಮ್ಯಾಚಲ್ಲಿ ಆಡಿರೋ ಆಟ ಬಗ್ಗೆ ನಿಮಗೆ ಅನಿಸುತ್ತೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್. ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.